ಬೈಯರ್ ಇದ್ರೇ ಸೆಲ್ಲರ್ ಇರೋದು, ಸೆಲ್ಲರ್ ಇದ್ರೇ ಬೈಯರ್ ಇರೋದು. ಬೈಯರ್ ಮಾತ್ರ ಇದ್ದು ಯಾರು ಸೆಲ್ ಮಾಡ್ತಿಲ್ಲ ಅಂದರೆ ಬೈಯರ್ ಎಲ್ಲಿ ಬೈ ಮಾಡ್ತಾನೆ? ಅದೇ ಥರ ಸೆಲ್ಲರ್ ಮಾತ್ರ ಇದ್ದು ಯಾರು ಬೈ ಮಾಡೋರೇ ಇಲ್ಲ ಅಂದರೆ ಸೆಲ್ಲರ್ ಯಾರಿಗೆ ಸೆಲ್ ಮಾಡ್ತಾನೆ? ಕರೆಕ್ಟ್ ಅಲ್ವಾ? ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಎಜುಕೇಷನ್ ವಿಡಿಯೋಸಲ್ಲಿ ನಾವು ನೋಡೋಕ್ಕಿರೋದು option buyer versus option seller. ಅಂದರೆ ನಾವು ಯಾವ್ದು ಮಾಡಿದ್ರೆ ಬೆಸ್ಟ್, option buying ಮಾಡಬೇಕಾ option selling ಮಾಡಬೇಕಾ ಅಂತ. ನಿನ್ನೆ ವಿಡಿಯೋದಲ್ಲಿ ನಾವೇನು ನೋಡಿದ್ವಿ ಅಂತ ಹೇಳಿದ್ರೆ, ನಾವು ಫಸ್ಟು ಇನ್ವೆಸ್ಟರ್ ಆಗಬೇಕಾ ಅಥವಾ ನಾವು intraday ಟ್ರೇಡರ್ ಆಗಬೇಕಾ ಅಂತ. ಈಗ ಅದ್ರಲ್ಲಿ ನಮಗೆ ಕ್ಲಾರಿಟಿ ಬಂದಿದ್ರೆ, ನಮ್ಮ ಹತ್ರ ಕ್ವಾಲಿಫಿಕೇಷನ್ ಇದ್ದರೆ, ನಮ್ಮಲ್ಲಿ ಆ ಕಂಟ್ರೋಲ್ಡ್ ಮೈಂಡ್ ಇದ್ದರೆ, ಸೊ ನಾವೇನಾಗ್ತೀವಿ, ಆಟೋಮೆಟಿಕ್ಕಾಗಿ ನಾವು intraday ಟ್ರೇಡರ್ ಆಗ್ತೀವಿ. intraday ಟ್ರೇಡರ್ ಆದ ನಂತರ ನಾವೇನು ಮಾಡಬೇಕು ನೆಕ್ಸ್ಟು? ನಾವು option Buyer ಆಗಬೇಕಾ, ಈಗ option seller ಆಗಬೇಕಾ? ಇದನ್ನು ನಾವು ಫಸ್ಟು ಕ್ಲಾರಿಟಿ ಮಾಡ್ಕೊಬೇಕು. ಸೊ ಈಗ option Buyer ಅಂದರೆ ಯಾರು, ಅವನು ಏನು ಮಾಡ್ತಾನೆ? ಸೊ option Buyer ಏನು ಮಾಡ್ತಾನೆ, ಫಸ್ಟು ಬೈ ಮಾಡ್ತಾನೆ. ಯಾವುದೇ ಆಪ್ಷನನ್ನು ಬೈ ಮಾಡ್ತಾನೆ, ಕಾಲ್ ಆಗಿರ್ಬೋದು ಪುಟ್ ಆಗಿರ್ಬೋದು, ಅವನು ಬೈ ಮಾಡ್ತಾನೆ. ಪ್ರೆಡಿಕ್ಷನ್ that ಅವನು ಮಾರ್ಕೆಟ್ ಅಪ್ ಮೂಮೆಂಟ್ ಆಗ್ಬೋದು ಅಥವಾ ಮಾರ್ಕೆಟ್ ಡೌನ್ ಮೂಮೆಂಟ್ ಆಗ್ಬೋದು ಅಂತ ಪ್ರೆಡಿಕ್ಟ್ ಮಾಡಿ ಅವನು ಆಪ್ಷನನ್ನು ಬೈ ಮಾಡ್ತಾನೆ. ನಂತರ ಅವನು ಆಪ್ಷನನ್ನು selling ಮಾಡ್ತಾನೆ. ಲೇಟರ್ ಅವನ ಸ್ಟೇಜಸಲ್ಲಿ ಸೆಲ್ ಮಾಡ್ತಾನೆ ಪ್ರಾಫಿಟ್ ಬಂದಾಗ. ಒಂದು ಪಾಯಿಂಟ್ಸ್ ಎಷ್ಟು ಬೇಕಾದ್ರೂ ಅವ್ನು ಇಟ್ಕೊಬೋದು, 10ರಿಂದ 20 30, ಅವನಿಗೆ ಬಿಟ್ಟು ವಿಚಾರ, ಅವನು selling ಮಾಡ್ತಾನೆ. ಅದೇ option seller ಏನು ಮಾಡ್ತಾನೆ, option seller ಉಲ್ಟಾ, ಅಂದರೆ ಫಸ್ಟು ಸೆಲ್ ಮಾಡ್ತಾನೆ, ಅವನ ಆಪ್ಷನನ್ನು ಸೆಲ್ ಮಾಡ್ತಾನೆ, ಆ ನಂತರ ಅವನ ಆಪ್ಷನನ್ನು ಬೈ ಮಾಡ್ತಾನೆ. ಅವನು ಅಷ್ಟೇ ಕಾಲ್ ಆಗ್ಬೋದು ಪುಟ್ ಆಗ್ಬೋದು, ಅವನು ಆಪ್ಷನನ್ನು ಸೆಲ್ ಮಾಡ್ತಾನೆ. ಅವ್ರಿಗೆ ಥಿಂಕಿಂಗ್ ಇನ್ the mind, ಈಗ ನಾವು ಮಾರ್ಕೆಟ್ ಅಪ್ ಮೂಮೆಂಟ್ ಆಗ್ಬೋದು ಅಂದಾಗ ಅವನು ಪುಟ್ ಆಪ್ಷನ್ನ ಸೆಲ್ ಮಾಡ್ತಾನೆ. ಅದೇ ನಾವು ಮಾರ್ಕೆಟ್ ಡೌನ್ ಮೂಮೆಂಟ್ ಆಗ್ಬೋದು ಅಂದಾಗ ಅವನು ಕಾಲ್ ಆಪ್ಷನನ್ನು ಸೆಲ್ ಮಾಡ್ತಾನೆ. ಇಲ್ಲಿ ಬೈಯರ್ ಯಾವಾಗ ಬೈ ಮಾಡ್ತಾನೋ ಅವನಲ್ಲಿ ಸೆಲ್ ಮಾಡ್ತಾನೆ. ಅಂದರೆ ಮಾರ್ಕೆಟಲ್ಲಿ ಇಬ್ಬರು ಅಗತ್ಯ, ಬೈಯರ್ ಇದ್ರೇ ಸೆಲ್ಲರ್ ಇರೋದು, ಸೆಲ್ಲರ್ ಇದ್ರೇ ಬೈಯರ್ ಇರೋದು. ಬೈಯರ್ ಮಾತ್ರ ಇದ್ದು ಯಾರು ಸೆಲ್ ಮಾಡ್ತಿಲ್ಲ ಅಂದರೆ ಬೈಯರ್ ಎಲ್ಲಿ ಬೈ ಮಾಡ್ತಾನೆ? ಅದೇ ಥರ ಸೆಲ್ಲರ್ ಮಾತ್ರ ಇದ್ದು ಯಾರು ಬೈ ಮಾಡೋರೇ ಇಲ್ಲ ಅಂದರೆ ಸೆಲ್ಲರ್ ಯಾರಿಗೆ ಸೆಲ್ ಮಾಡ್ತಾನೆ? ಕರೆಕ್ಟ್ ಅಲ್ವಾ? ಸೊ ಬೈಯರ್ ಮತ್ತು ಸೆಲ್ಲರ್ ಇಬ್ಬರೂ ಇರಬೇಕು, ಅದೇ ಮಾರ್ಕೆಟ್. ಸೊ ಆ ಮಾರ್ಕೆಟಲ್ಲಿ ಇಬ್ರಿಗೂ ವ್ಯಾಲ್ಯೂ ಇದೆ. ಸೊ ನಾವು ಜಸ್ಟ್ ಕನ್ಫ್ಯೂಸ್ ಮಾಡ್ಕೊಬಾರ್ದು, ನಾವು option Buyer option seller ಅಂತ. ಆದರೆ ಅವರವರ ಪಾರ್ಟ್ ಆಫ್ ರಿಸ್ಕ್ ರಿವಾರ್ಡ್ ಇದ್ದೇ ಇರುತ್ತೆ. ಸೊ ರಿಸ್ಕ್ ಅನ್ನೋದು ಅವ್ರಿಗೆ ಇಬ್ರಿಗೂ ಈಕ್ವಲ್ ಆಗಿರುತ್ತೆ. ಅದೇ ಥರ ಇಬ್ಬರು ಪ್ಲೇ ಮಾಡೋದು ಪ್ರೀಮಿಯಮ್ ಮೇಲೆ, ಅಂದರೆ ಆಪ್ಷನ್ ಸ್ಟ್ರೈಕ್ ಪ್ರೈಸ್ಗಿರುವಂಥ ಪ್ರೀಮಿಯಮ್ ಮೇಲೆ ಇಬ್ಬರು ಸಹ ಪ್ಲೇ ಮಾಡ್ತಾರೆ. ಆಪ್ಷನ್ ಪ್ರೈಸ್ ಸ್ಟ್ರೈಕ್ ಪ್ರೈಸಲ್ಲಿ ಇಂಟ್ರೆಸ್ಟಿಕ್ ವ್ಯಾಲ್ಯೂ ಮತ್ತು ಟೈಮ್ ವ್ಯಾಲ್ಯೂ ಎರಡು ಇರುತ್ತೆ. ಅದರಲ್ಲಿ ಈಗ ಫಾರ್ ಎಕ್ಸಾಂಪಲ್ option Buyer ಕಾಲನ್ನು ಬೈ ಮಾಡ್ದ ಅಂತ ಇಟ್ಕೊಳ್ಳಿ, ಮಾರ್ಕೆಟ್ ಅಪ್ ಮೂಮೆಂಟ್ ಆಗ್ಬೋದು ಅಂತ ಕಾಲ್ ಬೈ ಮಾಡೋ ಟೈಮಲ್ಲಿ ಆಪ್ಷನ್ ಸೆಲ್ಲರು ಅದೇ ಇದನ್ನು ಪುಟ್ಟನ್ನು ಸೆಲ್ ಮಾಡ್ತಾನೆ. ಸೊ 21,700 ಅಂತ ಇದ್ದರೆ ಉದಾಹರಣೆಗೆ ಅವ್ನು ಕಾಲ್ ಬೈ ಮಾಡಿದ್ರೆ ಇವನು ಅದೇ ಟೈಮಲ್ಲಿ 21,700 ಪುಟ್ಟು ಸೆಲ್ ಮಾಡ್ಬೋದು. ಇದು ಅವರಿಬ್ಬರು ಮಾಡುವಂಥ ಸೇಮ್ ಪ್ರೊಸೆಸ್ಸು, ಇಬ್ಬರಿಗೂ ಸೇಮ್ ಪೊಸಿಷನಲ್ಲಿ ಥಿಂಕಿಂಗ್ ಚೇಂಜಸ್ ಅಷ್ಟೇ. ಸೊ ಯಾವ ಥಿಂಕಿಂಗ್ ಯಾಕೋಸ್ಕರ ಬರುತ್ತೆ ಅನ್ನೋದನ್ನು ಇಲ್ಲಿ ಅಬ್ಸರ್ವ್ ಮಾಡೋಣ. ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಆಪ್ಷನ್ ಬೈಯರ್ಗೆ ಫ್ರೆಂಡ್ಲಿ ಆಗಿರುವಂಥದ್ದು ಡೆಲ್ಟಾ. ಅವನಿಗೆ ಡೆಲ್ಟಾ ವ್ಯಾಲ್ಯೂ ಹೆಲ್ಪ್ ಮಾಡಿದ್ರೆ ಸೆಲ್ಲರ್ಗೆ ಟೀಟಾ ವ್ಯಾಲ್ಯೂ ಹೆಲ್ಪ್ ಮಾಡುತ್ತೆ. ಟೀಟಾ ವ್ಯಾಲ್ಯೂ ಅಂತ ಹೇಳಿದ್ರೆ ಡಿಕೆ ಆಗೋದು, ಟೈಮ್ ಡಿಕೆ ಆಗುವಂಥದ್ದು, ಅವನಿಗೆ ಅದು ಹೆಲ್ಪ್ ಮಾಡುತ್ತೆ. ಅದೇ ನಿಮಗೆ ಸೆಲ್ಲರ್ಗೆ ಸ್ವಲ್ಪ ಹೆವಿ ಇನ್ವೆಸ್ಟ್ಮೆಂಟ್ ಬೇಕು. ಒಂದು option selling ಮಾಡಲಿಕ್ಕೆ ಅವನಿಗೆ ಕಮ್ಮಿ ಅಂದರೂ 1.25 ಲಕ್ಷ ರೂಪಾಯಿ ಬೇಕು. ಅದೇ ಆಪ್ಷನ್ ಬೈಯರಿಗೆ ಕಮ್ಮಿ ಕ್ಯಾಪಿಟಲಲ್ಲಿ ಅವನು ಆಪ್ಷನ್ ಬೈಯಿಂಗನ್ನು ಮಾಡೋ ಅವಕಾಶ ಕೊಟ್ಟಿದ್ದಾರೆ. ಸೊ ಅವಾಗ ಏನಾಯಿತು, ರಿಸ್ಕ್ ರಿವಾರ್ಡನ್ನು ನಾವು ನೋಡಬೇಕು. ಹೈ ಅಮೌಂಟ್ ಹಾಕಿ ರಿಸ್ಕ್ ಯಾರಿಗಿರುತ್ತೆ ಅಂತ. ಈ ರಿಸ್ಕ್ ಆ್ಯಕ್ಚುಲಾಗಿ ಸೆಲ್ಲರ್ಗೆ ಜಾಸ್ತಿ ಇರೋದಿಲ್ಲ, ಯಾಕಂದರೆ ಅವನು ಎಡ್ಜಿಂಗ್ ಮಾಡ್ತಾನೆ. ಎಡ್ಜಿಂಗ್ ಮಾಡಿ ಫೈನಾನ್ಸ್ ಮ್ಯಾನೇಜ್ ಮಾಡೋದ್ರಿಂದ ಅವನು ರಿಸ್ಕನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ನೋಡ್ತಾನೆ. ಆದರೆ ಅವನ ಹತ್ರ ಕಾಯೋದೇನಂತ ಹೇಳಿದ್ರೆ, ಅವನು ಟೈಮ್ ಅವನಿಗೆ ಹೆಲ್ಪ್ಫುಲ್ ಆಗೋದ್ರಿಂದ ಅವನು ತುಂಬ ಹೊತ್ತು ಕಾಯಬೇಕಾಗಿ ಬರುತ್ತೆ. ಅವನು ಇಮಿಡಿಯೇಟಾಗಿ ಎಲ್ಲ ಮಾಡಲಿಕ್ಕಾಗಲ್ಲ. ಅದೇ ಆಪ್ಷನ್ ಬೈಯರಿಗೆ ಅದು ಫಾಸ್ಟ್ ಮೂಮೆಂಟ್ ಬರಬೇಕು. ಫಾಸ್ಟ್ ಮೂಮೆಂಟ್ ಬಂದರೆ ಮಾತ್ರ ಅವನಿಗೆ ವ್ಯಾಲ್ಯೂ ಆಯಿತಾ. ಎಡ್ಜಿಂಗನ್ನು ಅವನು ಮಾಡೋ ಅವಕಾಶ ಇದೆ, ಅದೇ ಆಪ್ಷನ್ ಬೈಯರ್ಗೆ ಎಡ್ಜಿಂಗ್ ಮಾಡೋ ಅವಕಾಶ ಇಲ್ಲ. ಆದರೆ ಆಪ್ಷನ್ ಬೈಯರ್ಗೆ ರಿಸ್ಕ್ ಡಿಫೈನ್ಡ್ ಆಗಿದ್ದರಿಂದ ಅವನು ರಾತ್ರಿ ನಿಶ್ಚಿಂತೆಯಾಗಿ ನಿದ್ದೆ ಮಾಡ್ಬೋದು. ಯಾಕೆಂದರೆ ಈಗ ಆಪ್ಷನ್ ಬೈ ಮಾಡಿದ 50 ರೂಪಾಯಿಗೆ ಅಂತಾದರೆ ಅವನಿಗೆ ರಿಸ್ಕ್ ಇರೋದು ಖಾಲಿ 50 ರೂಪಾಯಿ, ಕರೆಕ್ಟ್ ಅಲ್ವಾ? 50 ಇಂಟು ಒಂದು ಲಾಟ್ ಅಂತ ಹೇಳಿದ್ರೆ 2,500 ರೂಪಾಯಿ ರಿಸ್ಕ್, ಅದು ಅವ್ನು ಡಿಸೈಡ್ ಮಾಡಿ ಮಲಗ್ಬೋದು. ಅದೇ ಆಪ್ಷನ್ ಸೆಲ್ಲರು ಥಿಂಕ್ ಮಾಡೋದೇನು, ಒಂದು ವೇಳೆ ಏಕ್ದಮ್ ಉಲ್ಟಾ ಆಯ್ತು ಅಂತ ಆದರೆ ಆಪ್ಷನ್ ರೇಟ್ ಯಾವ ರೇಟಿಗೆ ಬೇಕಾದ್ರೂ ಹೋಗ್ಬೋದು. ಸೊ ಅಷ್ಟು ಸಹ ರಿಸ್ಕ್ ಆಗ್ಬೋದು. ಸೊ ಅವನಿಗೆ ರಿಸ್ಕ್ ಸ್ವಲ್ಪ ಎಡ್ಜಿಂಗ್ ಮಾಡಿದರೂ ಸಹ ಅಷ್ಟು ಕನ್ಫರ್ಮ್ ಇರೋದಿಲ್ಲ. ಹಾಗಾಗಿ ಅವನು ಸ್ವಲ್ಪ ನಾಳೆ ಬಗ್ಗೆ ಚಿಂತನೆ ಮಾಡ್ಕೊಂಡು ಮಲಗ್ತಾನೆ, ಕರೆಕ್ಟ್ ಅಲ್ಲ? ಇದು ಇವರ ಒಂದು ಮೈಂಡ್ ಸೆಟ್, ಇದು ಡಿಫ್ರೆನ್ಸಿಯೇಷನ್ ಬರೋದು. ಆದರೆ ಇಬ್ಬರಲ್ಲೂ ಕಾಮನ್ ಆಗಿರುವಂಥ ಕೆಲವೆಲ್ಲ ವಿಚಾರಗಳಿದೆ. ಲೈಕ್ ಆಪ್ಷನ್ Buyer ಆಗಿರಲಿ ಅಥವಾ option seller ಆಗಿರಲಿ, ಇಬ್ರಿಗೂ ಕಾಮನ್ ಆಗಿರೋದು ಯಾವುದು? ಕರೆಕ್ಟ್ ಟೈಮಲ್ಲಿ ಎಂಟ್ರಿ ತಗೊಳ್ಳೋದು. ಎಲ್ಲಿ ಎಂಟ್ರಿ ತಗೊಬೇಕು ಅಂತ ಇಬ್ರಿಗೂ ಕರೆಕ್ಟಾಗಿ ಗೊತ್ತಿರಲೇಬೇಕು, ಅವ್ರು ಯಾರೇ ಆಗಿರಲಿ. ಸೊ ಎಂಟ್ರಿ ರಾಂಗ್ ಆಯ್ತಂದರೆ ಯಾರಿಗೂ ಸಹ ಲಾಸ್ ಆಗುವಂಥದ್ದು ಸಹಜ. ಅದ್ರ ಜೊತೆಗೆ ಎಕ್ಸಿಟು ಗೊತ್ತಿರಬೇಕು, ಎಲ್ಲಿ ಎಕ್ಸಿಟ್ ಆಗಬೇಕು ಅಂತ. ಇಲ್ದಿದ್ರೆ ಕಾಯ್ತಾ ಕೂತ್ರೆ ಅವ್ರಿಗೂ ಸಹ ಲಾಸ್ ಆಗುವಂಥದ್ದು ಮಾಮೂಲು, ಇದು ಟ್ರೇಡಿಂಗಲ್ಲಿ ಇದ್ದಿದ್ದೆ. ಸೊ ಎಂಟ್ರಿ ಆ್ಯಂಡ್ ಎಕ್ಸಿಟ್ ಕರೆಕ್ಟಾಗಿ ಗೊತ್ತಿರಬೇಕು ವಿತ್ ಟೈಮಿಂಗ್. ಯಾವ ಟೈಮಲ್ಲಿ ಎಂಟ್ರಿ, ಯಾವ ಟೈಮಲ್ಲಿ ಎಕ್ಸಿಟ್ಟು, ಎಲ್ಲಿ ಎಂಟ್ರಿ ಎಲ್ಲಿ ಎಕ್ಸಿಟ್ ಕರೆಕ್ಟ್ ಗೊತ್ತಿದ್ದರೆ option buyer pass, option seller pass. ಇಲ್ದಿದ್ರೆ ಇಬ್ಬರಿಗೂ ಲಾಸು, ಕರೆಕ್ಟ್ ಅಲ್ವಾ? ಆ ಲಾಸ್ ಆಗಬಾರ್ದು ಅಂತ ಹೇಳಿದ್ರೆ ಇಬ್ಬರು ಕರೆಕ್ಟ್ ಟೈಮಿಂಗ್ಸಲ್ಲಿ ಎಂಟ್ರಿ ಎಕ್ಸಿಟನ್ನು ತಿಳ್ಕೊಂಡಿರ್ಬೇಕು. ಇದು ಅವರಿಗೆ ಕಾಮನ್ ಆಗಿ ಬರುವಂಥದ್ದು. ಆಗಿದ್ದಾಗ ಎಲ್ಲರ ಫೋಕಸ್ ಇರೋದು ಯಾತಕ್ಕೋಸ್ಕರ ಟ್ರೇಡಿಂಗ್ ಬರೋದು? ಪ್ರಾಫಿಟ್ ಮಾಡಲಿಕ್ಕೆ. ಅವರೆಲ್ಲರಿಗೂ ಪ್ರಾಫಿಟ್ ಸಿಕ್ಕೇ ಸಿಗುತ್ತೆ. ಸೊ ಈಗ ನಿಮ್ಮೊಳಗೆ ನೀವು ಅನಾಲಿಸಿಸ್ ಮಾಡ್ಕೊಳ್ಳಿ, ನಿಮ್ಮಲ್ಲಿ ಯಾವುದು ಬೆಸ್ಟ್ ಅಂತ. ಈಗ ಕ್ಯಾಪಿಟಲ್ ಕೆಲವರ ಹತ್ರ ಇರ್ಬೋದು, ಕ್ಯಾಪಿಟಲ್ ಇದ್ದು ನಾನು ಸ್ವಲ್ಪ ಎಡ್ಜಿಂಗ್ ಮಾಡಿ ರಿಸ್ಕ್ ಮ್ಯಾನೇಜ್ ಮಾಡಿ ನಾನು ಲಾಂಗ್ ವೇಟ್ ಮಾಡಿ, ಅಂದರೆ 4 ದಿವಸಕ್ಕೆ, 3 ದಿವಸಕ್ಕೆ ಅಥವಾ ಒಂದು ವಾರಕ್ಕೆ. ಯಾಕೆಂದರೆ ಆವತ್ತಿಗಾವತ್ತಿಗೆ intraday ಲಿ option selling ಮಾಡೋದ್ರಲ್ಲಿ ಅಷ್ಟು ಪಾಯಿಂಟ್ ಸಿಗೋದಿಲ್ಲ, ಅದು 20 ಪಾಯಿಂಟ್ಸು ಜಾಸ್ತಿ 30 ಅಷ್ಟೇ ಸಿಗೋದು. ಯಾಕೆ ಅಂದರೆ ಅದು ಮಾರ್ಕೆಟ್ ಒಂದೇ ಸಲ ಫಾಲ್ ಆಗ್ತಾ ಹೋದಾಗ ಮಾತ್ರ ಅದು ಗುರುವಾರ ದಿವಸ ಸಿಗ್ಬೋದು, ಬಾಕಿ ದಿವಸ ಅಷ್ಟು ಸಿಗೋದಿಲ್ಲ. ಅದೇ ಆಪ್ಷನ್ ಬೈಯರ್ಗೆ ಅವತ್ತಿಗೆ ಅವತ್ತಿಗೆ ಲೆಕ್ಕಾಚಾರ, ಅದು ಜಾಸ್ತಿ ಅಂತ ಹೇಳಿದ್ರು 15ರಿಂದ ಅರ್ಧ ಗಂಟೆ ಒಳಗೆ ಒಂದು ಲೆಕ್ಕಾಚಾರ ಕ್ಲಿಯರ್ ಆಗಿರುತ್ತೆ. ಇವ್ರದ್ದು ಆ ರೀತಿ ಇಲ್ಲ. ಸೊ ನಿಮ್ಮ ಮೈಂಡ್ಸೆಟ್ಟಿಗೆ ಯಾವ ಸೂಟ್ ಆಗುತ್ತೋ ಅದನ್ನು ನೀವು ಚೂಸ್ ಮಾಡ್ಕೊಬೇಕು. ಮತ್ತು ಪೇಷನ್ಸಿ ಬೇಕು. ಪೇಷನ್ಸಿ ಕಾಯ್ದು ಮಾಡುವಂಥವ್ರಿಗೆ option selling best. Option buyer hurry-burry, ಬೇಗ ತಗೊಂಡ ಬೇಗ ಬಿಟ್ಟ, ಇನ್ನೂ ಮೂಮೆಂಟ್ ಆದಾಗ ತಿರ್ಗಾ ಇನ್ನೊಂದ್ಸರಿ ಬೇಕಾದ್ರೆ ಎಂಟ್ರಿ ತಗೊಳ್ತಾನೆ, ಕರೆಕ್ಟ್ ಅಲ್ಲ? ಇದು ಇರುವಂಥದ್ದು. ಅದು ಎಂಟ್ರಿ ಎಕ್ಸಿಟ್ ಪಾಯಿಂಟ್ ಕರೆಕ್ಟಾಗಿ ಗೊತ್ತಿರಬೇಕು. ಅದು ತಗೊಳ್ಳಿಕ್ಕೆ ನಾವು ಹೆಲ್ಪ್ ಮಾಡ್ತೀವಿ. ನಾವೀಗ Coastal Traders ಅವ್ರು ನಿಮ್ಗೆ ಹೇಳ್ಕೊಡೋದೇ ಎಕ್ಸಾಕ್ಟ್ ಎಂಟ್ರಿ, ಎಕ್ಸಾಕ್ಟ್ ಎಕ್ಸಿಟ್ ಮತ್ತು ಸ್ಟಾಪ್ ಲಾಸ್ ಮ್ಯಾನೇಜ್ಮೆಂಟು ಎಲ್ಲಿ ಇಡಬೇಕಂತ ನಿಮ್ಮ ರೂಲ್ಸು ಇದನ್ನೆಲ್ಲ ಹೇಳ್ಕೊಡೋದ್ರಿಂದ ನಿಮಗೆ ಈ ಒಂದು ಪ್ರಾಬ್ಲಮ್ ಏನಿದೆ, ಮೇಯ್ನ್ ಎಂಟ್ರಿ ಎಕ್ಸಿಟ್ ತಗೊಳ್ಳೋ ಟೈಮಿಂಗ್ಸು ಅದೆಲ್ಲ ನಾವು ಹೇಳೋದ್ರಿಂದ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಿ ನಿಮಗೆ ಈಸಿ ಆಗುತ್ತೆ. ನೀವು ಆಪ್ಷನ್ ಬೈಯರ್ ಆಗಿರ್ಬೋದು ಅಥವಾ option seller ಆಗಿರ್ಬೋದು, ಇಬ್ರಿಗೂ ಯೂಸ್ ಆಗುವಂಥದ್ದು. ಸೊ ನಿಮಗೆ ಕೋರ್ಸ್ ತಿಳ್ಕೊಬೇಕು, ಕೋರ್ಸ್ ಕಲಿಬೇಕಂತಿದ್ರೆ ಬನ್ನಿ ನಮ್ಮೊಟ್ಟಿಗೆ ಜಾಯ್ನ್ ಆಗಿ, ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಕೋರ್ಸ್ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ಎಜುಕೇಷನಲ್ ವೀಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you friends.